ಆದರೂ ಪಾಡ್ಯಮಿಯಿಂದ ಪಂಚಮಿ ತನಕ ವಿಶೇಷವಾಗಿ ಶಂಕರ ಜಯಂತಿ ಆಚರಣೆಯನ್ನು ಮಾಡಬೇಕು ಅಂತ ಒಂದು ಅಪ್ಪಣೆಯನ್ನು ಮಾಡಿ ಎಲ್ಲ ಕಡೆಯೂ ಸಹ ಅದನ್ನು ಆಚರಣೆಗೆ ತಂದಿರತಕ್ಕಂಥವರು ಸಚ್ಚಿದಾನಂದ ಶಿವಾಭಿನವ ನರಸಿಂಹಭಾರತಿ ಮಹಾಸ್ವಾಮಿಗಳವರು. ಹೀಗೆ ಅನೇಕ ವಿಧವಾದಂತಹ ಕಾರ್ಯಗಳನ್ನು ಮಾಡಿದರು. ಮತ್ತು ಅವರ ಕಾಲದಲ್ಲಿ, ಆಗಿನ ಕಾಲದಲ್ಲಿ ನಮ್ಮ ದೇಶದಲ್ಲಿ ಅಂದರೆ ಸುಮಾರು 130, 140, 150 ವರ್ಷಗಳ ಹಿಂದೆ ಆಗಿನ ಕಾಲದಲ್ಲಿ ಬೇರೆಯವರ ಒಂದು ಆಕ್ರಮಣದಿಂದ, ಪರಕೀಯರ ಆಕ್ರಮಣದಿಂದ ಎಲ್ಲ ಕಡೆ ವೈದಿಕ ವಿದ್ಯೆ, ವೇದಶಾಸ್ತ್ರಗಳ ವಿದ್ಯೆ ಎಲ್ಲ ಕಡೆ ಕ್ಷೀಣವಾಗ್ತಾ ಇತ್ತು. ಅಂತಹ ಒಂದು ಸಂದರ್ಭದಲ್ಲಿ ಅವರು ಅನೇಕ ಕಡೆಗಳಲ್ಲಿ ವೇದಶಾಸ್ತ್ರ ಪಾಠಶಾಲೆಗಳನ್ನು ಪ್ರಾರಂಭ ಮಾಡಿಸಿ ಅಲ್ಲಿ ವಿಶೇಷವಾಗಿ ಪುನಃ ವೇದಾಧ್ಯಯನ ಮಾಡ್ತಕ್ಕಂಥವರು, ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡುವವರೆಲ್ಲರಿಗೂ ಸಹ ಒಂದು ಪ್ರೋತ್ಸಾಹವನ್ನು ಉಂಟು ಮಾಡಿ ಎಲ್ಲ ಕಡೆ ಅಧ್ಯಯನಕ್ಕೆ ಒಂದು ವಿಶಿಷ್ಟವಾದಂತಹ ವ್ಯವಸ್ಥೆಯನ್ನು ಮಾಡಿದರು. ಆ ನಂತರ ಪುನಃ ವಿಶೇಷವಾಗಿ ನಮ್ಮ ದೇಶದಲ್ಲಿ ಇನ್ನೂ ಬೇರೆ ಬೇರೆ ಕಡೆಗಳಲ್ಲೂ ಸಹ ಅನೇಕ ವಿಧವಂತಹ ಪಾಠಶಾಲೆಗಳು ಆ ನಂತರ ಕಾಲದಲ್ಲಿ ವಿಶೇಷವಾಗಿ ಪ್ರಾರಂಭವಾಗಿ, ಅಂದರೆ ಆವಾಗ ಪರಿಸ್ಥಿತಿ ಹೇಗಿತ್ತು, ಹಿಂದಿನ ಕಾಲದಲ್ಲಿದ್ದಂತಹ ಗುರುಕುಲಗಳು ಅದೆಲ್ಲ ಮುಚ್ಚೋಗಿದ್ವು. ಅವರ ಒಂದು ಅವತಾರಕ್ಕಿಂತ ಮೊದಲು ಹಿಂದೆ ಮೊದಲಿಂದಲೂ ಗುರುಕುಲಗಳು, ವೇದಶಾಸ್ತ್ರ ಪಾಠಶಾಲೆಗಳು ಎಲ್ಲ ಕಡೆ ಇದ್ವು. ಅವುಗಳೆಲ್ಲ ಮುಚ್ಚೋಗಿ ಎಲ್ಲರೂ ಈ ವಿದ್ಯೆಗಳಿಂದ ವಿಮುಖರಾಗ್ತಾ ಇದ್ದಾಗ ಎಲ್ಲ ಕಡೆ ಇಂತಹ ಪಾಠಶಾಲೆಗಳನ್ನು ಪ್ರಾರಂಭ ಮಾಡಿಸಿ ವೈದಿಕ ವಿದ್ಯೆಯ ಒಂದು ಪ್ರಚಾರಕ್ಕೆ ಒಂದು ವಿಶೇಷವಾದಂತಹ ಏರ್ಪಾಟನ್ನು ಮಾಡಿದರು. ಈ ರೀತಿಯಾಗಿ ಅನೇಕ ವಿಧವಾದಂತಹ ಧರ್ಮೋದ್ಧಾರ ಕಾರ್ಯಗಳನ್ನು ಅವರು ಮಾಡಿದ್ರಿಂದ ಎಲ್ಲರೂ ಸಹ ಅವರನ್ನು ಅಭಿನವ ಶಂಕರರು ಎಂಬುದಾಗಿ ಕರೀತಾ ಇದ್ದರು. ಹಾಗೆ ಎಲ್ಲರೂ ಸಹ ಅವರನ್ನು ಕೀರ್ತಿಸ್ತಾ ಇದ್ದರು. ಹಾಗಾಗಿ ಅವರ ಒಂದು ಜನ್ಮಸ್ಥಾನ ಮೈಸೂರು. ಅವರ ನರಸಿಂಹಭಾರತಿಗಳ ಪೂರ್ವಾಶ್ರಮದ ತಂದೆಯವರು ಅವರು ಮೈಸೂರಿನ ದೊಡ್ಡ ಆಸ್ಥಾನ ವಿದ್ವಾಂಸರಾಗಿದ್ದರಿಂದ ಅವರು ಅಲ್ಲಿರ್ತಾ ಇದ್ದರು. ಅವರ ಒಂದು ಜನ್ಮಸ್ಥಾನ, ನರಸಿಂಹಭಾರತಿಗಳ ಒಂದು ಜನ್ಮಸ್ಥಾನ ಮೈಸೂರಿನ, ಈಗ ಮೈಸೂರಿನಲ್ಲಿರ್ತಕ್ಕಂತಹ ಶೃಂಗೇರಿ ಶಂಕರ ಮಠ ಏನಿದೆಯೋ ಅದಕ್ಕೆ ಅಭಿನವ ಶಂಕರಾಲಯ ಅಂತಲೇ ಅದಕ್ಕೆ ಹೆಸರು. ಅದು ಅವರ ಒಂದು ಜನ್ಮಸ್ಥಾನವಾಗಿತ್ತು. ಅಲ್ಲಿ ಹಿಂದೆ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಕೃಷ್ಣರಾಜ ಒಡೆಯರಿಗೆ ಅಪ್ಪಣೆ ಮಾಡಿದರು. ಅವರ ಅಪ್ಪಣೆಯಂತೆ ಕೃಷ್ಣರಾಜ ಒಡೆಯರು ಅಲ್ಲೊಂದು ದೊಡ್ಡ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿದರು. ಆ ದೇವಸ್ಥಾನದಲ್ಲಿ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು 1924ನೇ ವರ್ಷದಲ್ಲಿ ಫಾಲ್ಗುಣ ಮಾಸದ ಕೃಷ್ಣ ಏಕಾದಶಿ ದಿವಸ, ಅಂದರೆ ಈಗ ಬರುವಂತಹ ಏಕಾದಶಿ, ಫಾಲ್ಗುಣ ಕೃಷ್ಣ ಏಕಾದಶಿ ದಿವಸ ಅಲ್ಲಿ ಅವರ ಗುರುಗಳ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಈಗ ಆ ಒಂದು ಕಾರ್ಯಕ್ರಮಕ್ಕೆ ಅವರು ಮೈಸೂರಿಗೆ ಹೋಗುವಾಗಲೇ ಇಲ್ಲಿ ಈ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅವರು ಸಂಚಾರ ಮಾಡ್ತಾ ಇದ್ದರು. ಆಗ ಈ ಚನ್ನರಾಯಪಟ್ಟಣಕ್ಕೆ ಆಗಮಿಸಿದರು. ಇಲ್ಲಿಂದ ಪುನಃ ಮೈಸೂರು ಕಡೆಗೆ ಹೋಗಿ ಅಲ್ಲಿ ಈ ಕಾರ್ಯಕ್ರಮವನ್ನೆಲ್ಲ ನಡೆಸಿ ಅಲ್ಲಿಂದ ಮುಂದಕ್ಕೆ ತಮಿಳುನಾಡು ಅಲ್ಲೆಲ್ಲ ಯಾತ್ರೆಗಳನ್ನು ಮಾಡಿದರು.
ಈಗ ಪುನಃ 100 ವರ್ಷಗಳಾದ ಮೇಲೆ ಈ ಒಂದು ಕಾರ್ಯಕ್ರಮ ಆ ಶಂಕರ ಮಠದಲ್ಲಿ ಅವರ ಮೂರ್ತಿಯ ಪ್ರತಿಷ್ಠಾಪನೆ ಆದ ಸಂದರ್ಭದ ಶತಮಾನೋತ್ಸವ ಸಂದರ್ಭ ಈಗ ನಡೆಸಬೇಕು ಅನ್ನುವಂತಹ ಸಂಕಲ್ಪದಿಂದ ನಾವು ಶೃಂಗೇರಿಯಿಂದ ಹೊರಟು ಮೈಸೂರು ಕಡೆಗೆ ಹೋಗ್ತಾ ಇದ್ವಿ. ಆವಾಗ ಅವ್ರಿಗೂ ನಮ್ಮ ಪರಮೇಷ್ಠಿ ಗುರುಗಳು ಯಾವ ಕೆಲವು ಕಾರ್ಯವನ್ನು ಮಾಡಿದ್ರೋ ಅದರ ಒಂದು ಶತಮಾನೋತ್ಸವವನ್ನು ನಡೆಸುವಂತಹ ಒಂದು ಅವಕಾಶ ನಮ್ಮ ಗುರುಗಳ ಕೃಪೆಯಿಂದ ನಮಗೆ ಪ್ರಾಪ್ತವಾಯಿತು. ಈ ಒಂದು ಸಂದರ್ಭವು ನಮಗೆ ಪ್ರಾಪ್ತವಾಯಿತು. ಅದಕ್ಕೆ ನಾವು ಇಲ್ಲಿಂದ ಆ ಒಂದು ಕಾರ್ಯಕ್ರಮಕ್ಕಾಗಿ ಮೈಸೂರಿಗೆ ಹೋಗಬೇಕಾಗಿದೆ. ಹಾಗೆ ಹೋಗ್ತಾ ಈ ಒಂದು ಸಂದರ್ಭದಲ್ಲಿ ಚನ್ನರಾಯಪಟ್ಟಣಕ್ಕೆ ಬರುವಂತಹ ಒಂದು ಸಂದರ್ಭ ಆ ಭಗವಂತನ ಒಂದು ಅನುಗ್ರಹದಿಂದ ಪ್ರಾಪ್ತವಾಗಿದೆ. ಹಾಗಾಗಿ ಆ ಒಂದು ಯಾತ್ರೆಯಲ್ಲಿ ಇವತ್ತಿನ ದಿವಸ ಇಲ್ಲಿಗೆ ಬಂದಿದ್ದೇವೆ. ಹೀಗೆ ಇಲ್ಲಿಂದ ನಾವು ಮತ್ತೆ ಪುನಃ ಇಲ್ಲಿಂದ ಹೊಳೆ ನರಸೀಪುರ ಆ ಕಡೆಗೆಲ್ಲ ಹೋಗಿ ಅಲ್ಲಿಂದ ಮತ್ತೆ ಮೈಸೂರಿಗೆ ಹೋಗುವುದಿದೆ. ಈಗ ಬರುವಂತಹ ಕೃಷ್ಣ ಏಕಾದಶಿ ದಿವಸದಲ್ಲಿ ಅಲ್ಲಿ ಆ ಶತಮಾನೋತ್ಸವದ ವಿಶೇಷವಾದಂತಹ ಆಚರಣೆ ನಡೆಯಲಿದೆ. ಹಾಗಾಗಿ ಆವಾಗ ಇದೇ ರೀತಿಯಂತಹ ಒಂದು ಯಾತ್ರೆ ನಡೆದಿತ್ತು. ಆ ಒಂದು ಯಾತ್ರೆಯಲ್ಲಿ ಅವರು ಇಲ್ಲಿಗೆ ದಯಮಾಡಿಸಿದರು, ನಿಮಗೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ವಿಶೇಷವಾಗಿ ಮಾಡಿದರು. ಯಾಕಂತಂದರೆ ಅವರು ಕೆಲವು ಊರುಗಳಲ್ಲಿ ಮಾತ್ರವೇ ಈ ಯಾತ್ರೆಗಳನ್ನು ಮಾಡಿದರು, ಮತ್ತು ಅವರು ಕೆಲವು ಕಡೆಗಳಲ್ಲಿ ಮಾತ್ರವೇ ಯಾತ್ರೆಗಳನ್ನು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಮಾಡಿದರು. ಆ ನಂತರ ಬೇರೆ ಸಂದರ್ಭದಲ್ಲೆಲ್ಲ ಅವರು ತುಂಬ ಅಂತರ್ಮುಖರಾಗಿಯೇ ಇರ್ತಿದ್ರು. ಅವರ ದರ್ಶನ ಮಾಡುವುದೇ ತುಂಬ ಕಷ್ಟ ಆಗ್ತಾಯಿತ್ತು, ತುಂಬ ದುರ್ಲಭವಾಗ್ತಾ ಇತ್ತು ಆಗಿನ ಕಾಲದಲ್ಲಿ. ಯಾಕಂದರೆ ಅವರು ಯಾವಾಗಲೂ ಅಂತರ್ಮುಖರಾಗಿಯೇ ಇರ್ತಿದ್ರು. ಅವರು ಬಹಿರ್ಮುಖರಾಗಿದ್ದ ಸ್ವಲ್ಪ ಕಾಲದಲ್ಲಿ ಅಲ್ಲಲ್ಲಿ ಕೆಲವು ಯಾತ್ರೆಗಳನ್ನು ಮಾಡಿದ್ದಾರೆ. ಹೀಗೆ ಅಪರೂಪವಾಗಿ ಅಲ್ಲಲ್ಲಿ ಕೆಲವು ಕಡೆ ಯಾತ್ರೆಗಳನ್ನು ಮಾಡಿದ್ದಾರೆ. ಅಂತಹ ಕೆಲವು ಊರುಗಳಲ್ಲಿ ಈ ಒಂದು ಚನ್ನರಾಯಪಟ್ಟಣ ಅನ್ನುವಂತಹ ಒಂದು ಊರು ಸಹ ಒಂದಾಗಿದೆ. ಇಲ್ಲಿಗೆ ಅವರು ಆಗಮಿಸಿ ವಿಶೇಷವಾಗಿ ಆಶೀರ್ವಾದಗಳನ್ನು ಮಾಡಿದರು. ಈಗ ಪುನಃ ಇಲ್ಲಿಗೆ ಬರುವಂತಹ ಇದೇ ಒಂದು ಯಾತ್ರೆಯಲ್ಲಿ, ಅದಕ್ಕಾಗಿಯೇ ಮಾಡುವಂತಹ ಈ ಯಾತ್ರೆಯಲ್ಲೇ ಇಲ್ಲಿಗೆ ಬರುವಂತಹ ಒಂದು ಸಂದರ್ಭವೂ ಸಹ ಬಂದಿದೆ. ಇವತ್ತು ಇಲ್ಲಿಗೆ ಬಂದಿದ್ದೇವೆ. ನಿಮ್ಮೆಲ್ಲರನ್ನು ನೋಡಿ ನಮಗೆ ಅತ್ಯಂತ ಸಂತೋಷ ಉಂಟಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಶ್ರೀ ಶಾರದಾ ಚಂದ್ರಮೌಳೀಶ್ವರರ ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಒಂದು ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ಮತ್ತು ವಿಶೇಷವಾಗಿ ಇಲ್ಲಿಗೆ ಬರುವಾಗೆಲ್ಲ ವಿಶೇಷವಾಗಿ ಇಲ್ಲಿಯ ಈ ತಾಲೂಕಿನ ಬ್ರಾಹ್ಮಣ ಸಂಘದವರು, ಬ್ರಾಹ್ಮಣ ಮಹಾಸಭೆಯವರು ಅವರು ಇದಕ್ಕಾಗಿ ವಿಶೇಷವಾದಂತಹ ಏರ್ಪಾಟುಗಳನ್ನು ಮಾಡುವುದು. ನಾವು ಬಂದಾಗ, ನಮ್ಮ ಗುರುಗಳು ಬಂದಾವಾಗಲೂ ಸಹ ವಿಶೇಷವಾಗಿ ಸ್ವಾಗತವನ್ನು ಮಾಡಿ ಇಲ್ಲೇ ಈ ಯಾತ್ರೆಗೆ ಬೇಕಾಗಿರ್ತಕ್ಕಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ವಿಶೇಷವಾದಂತಹ ಒಂದು ಸೇವೆಯನ್ನು ಮಾಡಿ ನಮ್ಮ ಗುರುಗಳ, ಪರಮಗುರುಗಳ ಅವರ ವಿಶೇಷವಾದಂತಹ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಈಗಲೂ ಸಹ ನಾವು ಹಿಂದಿನ ಸತಿ ಬಂದಾವಾಗಲೂ ಮತ್ತು ಈಗ ಬಂದಾವಾಗಲೂ ಸಹ ಇದಕ್ಕಾಗಿ ಈ ಒಂದು ರೀತಿಯಂತಹ ಒಂದು ವಿಶೇಷವಾದಂತಹ ಏರ್ಪಾಟುಗಳನ್ನು ಮಾಡಿದ್ದೀರಿ. ಮಾಡಿ ನಮ್ಮ ಒಂದು ವಿಶಿಷ್ಟವಾದಂತಹ ಪ್ರೀತಿಗೆ ನೀವು ಪಾತ್ರರಾಗಿದ್ದೀರಿ. ಈ ಸಂದರ್ಭದಲ್ಲಿ ಇಲ್ಲಿಯ ಬ್ರಾಹ್ಮಣ ಮಹಾಸಭೆಯವರಾದ ನಿಮಗೆಲ್ಲರಿಗೂ ಸಹ ನಾವು ಅಧ್ಯಕ್ಷರು ಮತ್ತು ಅವರ ಜೊತೆಗಿರತಕ್ಕಂತಹ ಎಲ್ಲರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆ ಇಲ್ಲಿರ್ತಕ್ಕಂತಹ ಅನೇಕ ವಿಧವಾದಂತಹ ಸಂಘ ಸಂಸ್ಥೆಗಳು, ಇಲ್ಲಿಗೆ ಬಂದಿರತಕ್ಕಂತಹ ಎಲ್ಲ ಆಸ್ತಿಕರು, ಈ ಊರಿನ ಎಲ್ಲ ಭಕ್ತರು ಎಲ್ಲರೂ ಸಹ ಇಲ್ಲಿಗೆ ಬಂದಿದ್ದೀರಿ. ನಿಮಗೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ.
ಮತ್ತು ಇಲ್ಲಿಯ ಎಲ್ಲ ವೈದಿಕರೂ ಸಹ ಇವತ್ತಿನ ದಿವಸ ಇಲ್ಲಿದ್ದೀರಿ, ನಿಮಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಒಂದು ವಿಶೇಷವಾದಂತಹ ಒಂದು ಕಾರ್ಯವನ್ನು ಇಲ್ಲಿ ಮಾಡಿದ್ದೀರಿ, ಅದರಿಂದ ನಮಗೆ ಅತ್ಯಂತ ಸಂತೋಷ ಉಂಟಾಯಿತು. ವಿಶೇಷವಾಗಿ ನಾವು ಹೇಳಿದ ಹಾಗೆ ಮಕ್ಕಳಿಗೆ ಒಂದು ಉತ್ತಮವಾದಂತಹ ಸಂಸ್ಕಾರವನ್ನು ಕೊಡುವಂತಹ ಒಂದು ಕಾರ್ಯವನ್ನು ಸಹ ಮಾಡಿ ಆ ಭಗವದ್ಗೀತೆಯನ್ನು ಮಕ್ಕಳಿಗೆ ಹೇಳಿಕೊಟ್ಟು ಅವರ ಕೈಯಲ್ಲಿ ಅದನ್ನು ಅಭ್ಯಾಸ ಮಾಡಿಸಿ ಅದರೊಳಗೆ ಇರತಕ್ಕಂತಹ ಕೆಲವು ಶ್ಲೋಕಗಳನ್ನು ಅವರಿಗೆ ವಿಶೇಷವಾಗಿ ಅಭ್ಯಾಸ ಮಾಡಿಸಿದ್ದೀರಿ. ಹಾಗೂ ಇನ್ನೂ ಅನೇಕ ವಿಧವಾದಂತಹ ಸ್ತೋತ್ರಗಳನ್ನು ಸಹ ಅವರಿಗೆ ಕೊಡಬೇಕು ಅನ್ನುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ ಅದರಂತೆ ಮಕ್ಕಳಿಗೆ ಈ ರೀತಿಯಾದಂತಹ ಒಂದು ಉತ್ತಮವಾದ ಶಿಕ್ಷಣವನ್ನು ಕೊಡ್ತಾ ಇರುವುದು ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ರೀತಿಯಾದಂತಹ ಕಾರ್ಯಗಳು ಪ್ರತಿಯೊಂದು ಕಡೆ ನಡೀಬೇಕು. ಇಲ್ಲಿ ಇದು ನಡೀತಾ ಇದೆ ಮತ್ತು ಬೇರೆ ಬೇರೆ ಕಡೆಗಳಲ್ಲೂ ಸಹ ಈ ರೀತಿಯಾದಂತಹ ಕಾರ್ಯಗಳು ನಡೀತಾ ಇವೆ. ಆದರೆ ಇದು ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಅನೇಕ ಕಡೆಗಳಲ್ಲಿ ನಡೀಬೇಕಾಗಿದೆ. ಮತ್ತು ಮಕ್ಕಳನ್ನು ತಂದೆ ತಾಯಿಗಳು ಇಂತಹ ಒಂದು ಕಡೆಗಳಿಗೆ ಕಳಿಸಬೇಕಾಗಿಯೂ ಇದೆ, ಕಳಿಸಬೇಕು. ಶಾಲೆ ಕಳಿಸ್ತಾ ಇದ್ದಾರೆ, ಶಾಲೆ ಕಳಿಸ್ತಾರೆ, ಮತ್ತು ಟ್ಯೂಷನ್ ಕಳಿಸುವುದು, ಶಾಲೆ ಕಳಿಸ್ತಾ ಇದ್ದಾರೆ, ಅಲ್ಲಿ ಸಾಕಾಗುವುದಿಲ್ಲ ಅಂತ ಹೇಳಿ ಮತ್ತೆ ಪುನಃ ಟ್ಯೂಷನಿಗೆ ಕಳಿಸುವುದು, ಹೀಗೆಲ್ಲ ಆಗ್ತಾ ಇದೆ. ಅದೆಲ್ಲ ಇರಲಿ, ಆದರೆ ಅದರ ಜೊತೆಗೆ ಇಂತಹ ಒಂದು ಸಂಸ್ಕಾರವನ್ನು ಸಹ ಅವರಿಗೆ ಹೇಳಿಕೊಡುವಂತಹ ಒಂದು ಪ್ರಯತ್ನವನ್ನು ಒಂದಾ ಮನೆಯಲ್ಲಾದರೂ ಮಾಡಬೇಕು. ಮನೆಯಲ್ಲಿ ಆಗುವುದಿಲ್ಲ ಅಂತಂದರೆ ಇಂತಹ ಒಂದು ಸ್ಥಳಕ್ಕಾದರೂ ಕಳಿಸಿ ಅವರಿಗೆ ಉತ್ತಮವಾದಂತಹ ವಿದ್ಯೆಯ ಜೊತೆಗೆ ಒಂದು ಉತ್ತಮವಾದಂತಹ ಸಂಸ್ಕಾರವೂ ಸಹ ಅವರಿಗೆ ಪ್ರಾಪ್ತವಾಗುವಂತೆ ಮಾಡಬೇಕು. ಕೇವಲ ವಿದ್ಯೆಯೂ ಸಾಕಾಗುವುದಿಲ್ಲ, ವಿದ್ಯೆಯ ಜೊತೆಗೆ ಒಂದು ಸಂಸ್ಕಾರವೂ ಸಹ ಅತ್ಯಂತ ಅವಶ್ಯಕ. ವಿದ್ಯೆ ಮತ್ತು ಸಂಸ್ಕಾರ ಈ ಎರಡೂ ಸಹ ಮನುಷ್ಯನಿಗೆ ಎರಡು ಕಣ್ಣುಗಳಿದ್ದ ಹಾಗೆ. ಎರಡೂ ಸರಿಯಾಗಿದ್ದರೆ ಮಾತ್ರ ಪರಿಪೂರ್ಣವಾಗಿ ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಒಂದು ಕಣ್ಣು ಮುಚ್ಚಿದರೆ ನೋಡಬಹುದು, ಆದರೆ ಸ್ವಲ್ಪ ಮಾತ್ರ ನೋಡೋಕ್ಕಾಗುತ್ತೆ, ಎಲ್ಲವುದನ್ನು ಪೂರ್ತಿ ನೋಡೋಕ್ಕಾಗುವುದಿಲ್ಲ. ಇನ್ನೊಂದು ಕಣ್ಣಿದ್ರೆ ಮಾತ್ರ ನಮ್ಮ ದೃಷ್ಟಿಯ ಒಂದು ವ್ಯಾಪ್ತಿಯು ಅಧಿಕವಾಗುತ್ತೆ. ಅದರಿಂದ ನಾವು ಎಲ್ಲವುದನ್ನು ಚೆನ್ನಾಗಿ ನೋಡಿ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ವಿದ್ಯೆ ಮತ್ತು ಸಂಸ್ಕಾರ ಈ ಎರಡೂ ಸಹ ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಆ ಒಂದು ಸಂಸ್ಕಾರ ಹೇಗೆ ವಿದ್ಯೆ ಅನ್ನುವುದು ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಕೊಡ್ತಾ ಇದೀವೋ, ವಿದ್ಯಾಭ್ಯಾಸವನ್ನು ಯಾವಾಗ ಮಾಡಿಸೋದು ಮಕ್ಕಳಿಗೆ, ಅವರಿಗೆ ಸ್ವಲ್ಪ ಮಟ್ಟಿಗೆ ತಿಳುವಳಿಕೆ ಬರ್ತಾ ಇದೆ ಅಂದ ತಕ್ಷಣವೇ ಅಕ್ಷರಾಭ್ಯಾಸ ಮಾಡಿಸಿ ಅವರಿಗೆ ಹಂತ ಹಂತವಾಗಿ ವಿದ್ಯಾಭ್ಯಾಸವನ್ನು ಮಾಡಿಸುವುದುಂಟು. ಅಷ್ಟೇ ಹೊರತು ಒಂದು 40-50 ವರ್ಷ ಬಂದ ಮೇಲೆ ಆಮೇಲೆ ಶಾಲೆ ಕಳಿಸುವುದು ಅಂತ ಹಾಗೆ ಮಾಡುವುದಿಲ್ಲ. ಮೊದಲು ಬೇಡ, ಸ್ವಲ್ಪ 40-50 ವರ್ಷ ವಯಸ್ಸು ಬರಲಿ, ಆಗ ಶಾಲೆ ಕಳಿಸೋಣ ಅಂತ ಹಾಗೆ ಮಾಡುವುದಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ಕಳಿಸ್ತೀವಿ. ಅದೇ ರೀತಿಯಾಗಿ ಈ ಸಂಸ್ಕಾರವನ್ನು ಚಿಕ್ಕ ವಯಸ್ಸಿನಲ್ಲೇ ಇದೇ ರೀತಿಯಾಗಿ ಕಲಿಸಬೇಕು, ಅವರಿಗೆ ಒಳ್ಳೆ ಒಂದು ಮಾರ್ಗದರ್ಶನವನ್ನು ಹೀಗೆ ಮಾಡಬೇಕು ಅನ್ನುವಂತಹ ವಿಷಯವನ್ನು ಹೇಳ್ತಾ, ಈ ಕಾರ್ಯವು ಇಲ್ಲಿ ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಯಲಿ, ಇನ್ನೂ ಹೆಚ್ಚಿನ ಮಕ್ಕಳು ಇದರಲ್ಲಿ ಭಾಗವಹಿಸಿ ಉತ್ತಮವಾದಂತಹ ಪ್ರಜೆಗಳಾಗಿ ಅವರು ಅಭಿವೃದ್ಧಿಯನ್ನು ಹೊಂದಲಿ ಎಂಬುದಾಗಿ ಹೇಳ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ಆಶೀರ್ವಾದವನ್ನು ತಿಳಿಸ್ತಾ ಇದ್ದೇವೆ. ಹಾಗೆ ಇಲ್ಲಿಯ ಈ ಒಂದು ಭವನವನ್ನು ನಾವು ಹಿಂದಿನ ಸಲ ಬಂದಾಗ ಇಲ್ಲಿ ಆ ಭವನದ ಶಿಲಾನ್ಯಾಸವನ್ನು ಮಾಡಿದ್ವಿ. ಈ ಒಂದು 2 ವರ್ಷಗಳಲ್ಲಿ ಇಷ್ಟೊಂದು ನಿರ್ಮಾಣವನ್ನು ಈಗ ಮಾಡಿದ್ದೀರಿ.
ಇನ್ನೂ ಸಹ ತುಂಬ ಕೆಲಸಗಳು ಆಗಬೇಕಾಗಿದೆ. ಆ ಎಲ್ಲ ಕೆಲಸಗಳು ಸಹ ಇದನ್ನು ಅಮ್ಮನವರ ಅನುಗ್ರಹದಿಂದ, ಶಾರದಾ ಚಂದ್ರಮೌಳೀಶ್ವರರ ಮತ್ತು ನಮ್ಮ ಗುರುಗಳ ಅನುಗ್ರಹದಿಂದ ಶೀಘ್ರವಾಗಿ ಆ ಎಲ್ಲ ಕೆಲಸಗಳು ಸಹ ಸಮಾಪ್ತಿಯಾಗಲಿ. ಇಲ್ಲಿ ಉತ್ತಮವಾದಂತಹ ಭವನವು ನಿರ್ಮಾಣವಾಗಿ, ಸಂಪೂರ್ಣವಾಗಿ ನಿರ್ಮಾಣವಾಗಿ, ಅದರಲ್ಲಿ ಸಮಾಜದ ಕಾರ್ಯಗಳು, ನೀವು ಸಂಕಲ್ಪಿಸಿರ್ತಕ್ಕಂತಹ ಎಲ್ಲ ಕಾರ್ಯಗಳೂ ಸಹ ನಿರ್ವಿಘ್ನವಾಗಿ ನಡೆಯುವಂತಹ ಒಂದು ಕಾಲ ಅದು ಶೀಘ್ರವಾಗಿಯೇ ಬರುತ್ತೆ ಅಂತಲೂ ಹೇಳ್ತಾ ನಿಮಗೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ಈ ಹಿಂದೆ ನಾವು ಇಲ್ಲಿಗೆ ಬಂದಾಗ ಈ ಒಂದು ಕಟ್ಟಡದ ಪ್ರಾರಂಭವನ್ನು ಮಾಡುವಾಗ, ಶಿಲಾನ್ಯಾಸವನ್ನು ಮಾಡುವಾಗ, ಆವಾಗ ಶಾರದಾ ಪ್ರಸಾದ ರೂಪವನ್ನು, ಶಾರದಾ ಪ್ರಸಾದವನ್ನು ಇಲ್ಲಿ ಕೊಟ್ಟಿದ್ದೇವೆ. ಮತ್ತು ಈಗಲೂ ಸಹ ಮುಂದೆ ನಡೆಯುವಂತಹ ಕೆಲಸಗಳಿಗೆ ಪುನಃ ಇನ್ನೊಮ್ಮೆ ನಿಮಗೆ ಆ ಪ್ರಸಾದವನ್ನು ಕೊಡಬೇಕು ಅಂತ ಈಗ ನಾನು ತೀರ್ಮಾನ ಮಾಡಿದ್ದೇನೆ, ಸಂಕಲ್ಪ ಮಾಡಿದ್ದೇನೆ. ಅದರ ಒಂದು ವ್ಯವಸ್ಥೆಯನ್ನು ಮುಂದೆ ನಿಮಗೆ ಮಾಡ್ತೇನೆ. ಆ ಒಂದು ವ್ಯವಸ್ಥೆಯನ್ನು ಸಹ ಆ ಒಂದು ಪ್ರಸಾದವನ್ನು ಸಹ ಸ್ವೀಕರಿಸಿ ಇನ್ನೂ ಆ ಮುಂದಿನ ಕೆಲಸಗಳನ್ನು ಸಹ ವಿಶೇಷವಾಗಿ ಮಾಡಿ ಆ ಒಂದು ಪ್ರಸಾದದ ಅಮ್ಮನವರ ಬಲದಿಂದ, ಶಾರದಾ ಪ್ರಸಾದದ ಬಲದಿಂದ ಇನ್ನೂ ಶೀಘ್ರವಾಗಿ ಆ ಕೆಲಸಗಳಾಗುತ್ತೆ ಅನ್ನುವಂತಹ ವಿಷಯದಲ್ಲಿ ಸಂದೇಹ ಇಲ್ಲ. ನಿಮಗೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಇಲ್ಲಿ ಮುದ್ರಾಧಿಕಾರಿಗಳ ಒಂದು ನೇಮಕ ಇವತ್ತಿನ ದಿವಸ ಆಗಿದೆ. ಇಲ್ಲಿ ಮುದ್ರಾಧಿಕಾರಿಗಳ ನೇಮಕ ಆಗಬೇಕು ಅಂತ ಇಲ್ಲಿ ನಿಮ್ಮೆಲ್ಲರ ಒಂದು ಪ್ರಾರ್ಥನೆ ಇತ್ತು. ಶೃಂಗೇರಿಗೆ ಬಂದು ಪ್ರಾರ್ಥನೆ ಮಾಡಿದ್ದೀರಿ.